ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಡು ಬರೋಣ ರೀ. ನಾನು ಮಾಡಕತ್ತೀನಿ ರೀ ಯಗ್ ಬಿರಿಯಾನಿ ರೀ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಪಲಾವ್ ಎಲೆ ಮತ್ತು ಕೊತ್ತಂಬರಿ ಇಷ್ಟು ತೊಗೊಂಡು ನೋಡಿರಿ ಫ್ರೆಂಡ್ಸ. ನಾನು ಈ ಕಡೆ ಒಂದು 4 ತತ್ತಿನ ಕುದಿಸ್ಕೊಂಡು ಬಿಟ್ಟೀನಿ ರೀ. ಕುದಿಸ್ಕೊಂಡು ಸಪ್ಪೆ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿರಿ ನಾನು. ನೋಡ್ಬೋದು ರೀ, ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ ರೀ. ನಿಮಗೆ ಬೇಕಂತಂದ್ರೆ ನೀವು ಪೂರ್ತಿ ಅಪುಟ ಹಾಕ್ಬೋದು. ನಾನು ಇಲ್ಲಿ ಚಿಕ್ಕ ಚಿಕ್ಕ ಸೈಜಲ್ಲಿ ಒಂದರಲ್ಲಿ ಎರಡು ಕಟ್ ಮಾಡ್ಕೊಂಡಿನಿ ನೋಡಿರಿ. ಈಗ ನಾನು ಒಂದು ಕಡೆ ಕುಕ್ಕರ್ ಇಟ್ಕೊಂಡೀನಿ ರೀ. ಕುಕ್ಕರ್ ಕಾಯೋಕೆ ಇಟ್ಟೀನಿ ರೀ. ಈ ಕಡೆ ನಾನು ಯಗ್ ಬಿರಿಯಾನಿ ಮಸಾಲ ಇದ್ರೆ ನೀವು ಅದು ತೊಗೊಳ್ರಿ. ನಾನು ಚಿಕನ್ ಮಸಾಲ ಇತ್ತು ಅದೇ ತೊಗೊಂಡೀನಿ ರೀ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಹಾಕ್ಕೊಂಡ್ಬಿಟ್ಟು ಇಷ್ಟೆಲ್ಲ ಮಸಾಲ ತೊಗೊಂಡೀನಿ ರೀ. ಜೀರಿಗೆ ಮತ್ತು ಒಂದೆರಡು ಲವಂಗ, ಗರಂ ಮಸಾಲ ಮತ್ತು ಅರಿಶಿನ ಮತ್ತು ಚಿಲ್ಲಿ ಪೌಡ್ರ್ ಇಷ್ಟು ತೊಗೊಂಡೀನಿ ನೋಡಿರಿ ನಾನು. ಈಗ ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಅರಿಶಿನ ಮತ್ತು ಚಿಲ್ಲಿ ಪೌಡರ್ ಹಾಕಿಬಿಟ್ಟು ಅದರಲ್ಲಿ ಎಗ್ನ ಫ್ರೈ ಮಾಡ್ಕೋತೀನಿ ರೀ. ಫಸ್ಟಿಗೆ ನಾನು ಫ್ರೈ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಸ್ವಲ್ಪ ಎಣ್ಣೆ ಹಾಕೀನಿ ರೀ, ಜಾಸ್ತಿ ಏನು ಹಾಕೋಬಾರ್ದು ರೀ, ಸ್ವಲ್ಪ ಹಾಕೊಂಡು ನೋಡಿರಿ. ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮೊಟ್ಟೆನ ಗರಂ ಮಾಡ್ಕೋಬೇಕ್ರಿ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ವಿಡಿಯೋನೇ ಮಾಡೋಕ್ಕಾಗಕತ್ತಿಲ್ಲ ರೀ ಫ್ರೆಂಡ್ಸ. ಸ್ಟ್ಯಾಂಡ್ ಒಂದು ಊರಲ್ಲೇ ಬಿಟ್ಟು ಬಂದೀನಿ ರೀ. ಈಗ ಎಗ್ನ ತೆಗೆದ್ಕೊಂಡೀನಿ ನೋಡಿರಿ. ತೆಕ್ಕೊಂಡ್ಬಿಟ್ಟು ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ. ಒಂದೆರಡು ಚಮಚಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನಿಮಗೆ ನೀವು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೋಬೋದು. ನಾನಿಲ್ಲಿ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಪಲಾವ್ ಎಲೆ ಹಾಕ್ಕೊಂಡೀನಿ ರೀ. ಒಂದೆರಡು ಹಾಕ್ಕೊಂಡ್ಬಿಟ್ಟು ಅದೊಂದು ಸ್ವಲ್ಪ ಗರಂ ಆದಮೇಲೆ ಬೆಳ್ಳುಳ್ಳಿ ನಾನು ಕಟ್ ಮಾಡ್ಕೊಂಡೀನಿ ರೀ. ನೀವು ಬೇಕಾದ್ರೆ ಕುಟ್ಕೋಬೋದು. ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಕತ್ತೀನಿ ನೋಡಿರಿ. ಈಗ ಜೀರಿಗೆ ಮತ್ತು ಸಾಸಿವೆ ಹಾಕಕತ್ತೀನಿ ರೀ. ಅದು ಚಟಪಟ ಅಂತ ಅಂದ ಮೇಲೆ ಈಗ ನಾನು ಈರುಳ್ಳಿ ತೊಗೊಂಡೀನಿ ರೀ. ಈರುಳ್ಳಿ ಹಾಕೋತೀನಿ ರೀ. ಉದ್ದ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡೀನಿ ನೋಡಿರಿ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ, ಈರುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೀಗ ನಾನು ಒಂದು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಮೀಡಿಯಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕ್ರಿ.
ಹೈ ಫ್ಲೇಮ್ನಲ್ಲಿ ಇಟ್ಕೋಬಾರ್ದು ರೀ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಳ್ಳಕತ್ತೀನಿ ನೋಡಿರಿ ಫ್ರೆಂಡ್ಸ ನಾನು. ನೋಡ್ಬೋದು ರೀ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕಕತ್ತೀನಿ ರೀ. ಅರಿಶಿನ ಮತ್ತು ಗರಂ ಮಸಾಲ ಹಾಕಿಬಿಟ್ಟು ಈಗ ನಾನು ಚಿಕನ್ ಮಸಾಲ ಏನು ತೊಗೊಂಡಿದ್ದಲ್ಲ ರೀ, ಈಗ ಎಣ್ಣೆಯಲ್ಲಿ ಚಿಕನ್ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿರಿ ನಾನು. ಹಾಕೊಂಡ್ಬಿಟ್ಟು ಅಷ್ಟು ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಮಿಕ್ಸ್ ಮಾಡಿಕೊಂಡು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಳ್ಳಕತ್ತೀನಿ ನೋಡಿರಿ ನಾನು. ಗಮ್ ಅಂತ ವಾಸನೆ ಬರಕತ್ತದ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯವರು ಮೊಬೈಲ್ ನೋಡಕತ್ತೀರಿ, ಹಾಗಾಗಿ ನಾನು ಮಾತಾಡ್ತಾ ವಿಡಿಯೋ ಮಾಡಿಲ್ಲ ನೋಡ್ರಿ. ಈಗ ವಾಯ್ಸ್ ಓವರ್ ಕೊಡಕತ್ತೀನಿ ರೀ ಫ್ರೆಂಡ್ಸ. ಈಗ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊಳ್ತಾ ಇದ್ದೀನಿ ರೀ ಫ್ರೆಂಡ್ಸ. ಮೊಸರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೇನೆ ಇಡ್ಬೇಕು ರೀ. ಇಟ್ಬಿಟ್ಟು ಆಮೇಲೆ ನಾನು ಖಾರ ಹಾಕ್ಕೊಳಕತ್ತೀನಿ ನೋಡಿರಿ, ಚಿಲ್ಲಿ ಪೌಡ್ರು. ನಿಮಗೆ ಎಷ್ಟು ಬೇಕೋ ನೀವು ನೋಡಿಬಿಟ್ಟು ನೀವು ಹಾಕೋಬೋದು. ನಿಮ್ಮ ಅಂದಾಜಿನ ಪ್ರಕಾರ ನಿಮ್ಮ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ನಾನು ತೊಗೊಳ್ತಾ ಇದ್ದಿದ್ದು ಇಲ್ಲಿ ಒಂದು 2.5 ಚಮಚ ತೊಗೊಳಕತ್ತೀನಿ ರೀ ಫ್ರೆಂಡ್ಸ್. ಸಣ್ಣ ಚಮಚೆಯಿಂದ ಒಂದು 2.5 ಚಮಚ ತೊಗೊಂಡು ನೋಡಿರಿ. ಜಾಸ್ತಿ ಖಾರ ಏನು ತಿಮ್ಮಲ್ರಿ ನಾವು, ತತ್ತಿ ಫ್ರೈ ಮಾಡುವಾಗ ಹಾಕೊಂಡಿನಲ್ರಿ. ಹಾಗಾಗಿ ನೀವು ನೋಡಿಬಿಟ್ಟು ಹಾಕೋರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಕಾಣಕತ್ತದಂತ. ಇಲ್ಲಿ ಕೊತ್ತಂಬರಿ ಹಾಕ್ಕೊಳ್ಳಕತ್ತೀನಿ ನೋಡಿರಿ. ಲಾಸ್ಟಿಗೆ ನಾನು ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿನ ಹಾಕ್ಕೊಳ್ಳಕತ್ತೀನಿ ರೀ. ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಮತ್ತೆ ಬಿಡಬೇಕ್ರಿ. ಎಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೋತೀವೋ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಈಗ ನಾನು ಅಕ್ಕಿನ ತೊಳ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಂಡ್ಬಿಟ್ಟು ಹುರ್ಕೊಂಡು ನೋಡಿರಿ ಫ್ರೆಂಡ್ಸ. ಹುರ್ಕೊಂಡ್ಬಿಟ್ಟು ಅದನ್ನೂ ಒಂದು ಸ್ವಲ್ಪ ಒಂದು 2 ನಿಮಿಷ ಬಿಟ್ರಿ. ಬಿಟ್ಟಾದ್ಮೇಲೆ ನಾನು ತಣ್ಣೀರು ತೊಗೊಂಡು ನೋಡಿರಿ. ನೀವು ಬೇಕಾದ್ರೆ ಗರಂ ನೀರು ತೊಗೋಬೋದು ರೀ, ಗರಂ ನೀರು ಹಾಕೋಬೋದು ರೀ ನೀವು. ಜಲ್ದಿ ಬೇಗ ಆಗ್ಬೇಕಂತಂದ್ರೆ ಗರಂ ನೀರು ಕಾಯಿಸ್ಬಿಟ್ಟು ಫೋಣೆ ಕೊಟ್ಟಾದಮೇಲೆ ನೀವು ಹಾಕೋಬೋದು ರೀ. ನಾನಿಲ್ಲಿ ತಣ್ಣೀರೇ ಹಾಕ್ಕೊಂಡೀನಿ ರೀ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಹಾಕೀನಿ ರೀ, ಈಗ ಒಂದು ಸ್ವಲ್ಪ ತೊಗೊಂಡು ನೋಡಿರಿ. ಈಗ ನಾನು ನೋಡಿಬಿಟ್ಟು ಅಕ್ಕಿಗೆ ಎಷ್ಟು ತಕ್ಕಂತ ನಾನು ನೀರು ಹಾಕ್ಕೊಳ್ಳಕತ್ತೀನಿ ರೀ. ನೀವು ನೋಡಿಬಿಟ್ಟು ಹಾಕೋರಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೋಬೇಕ್ರಿ. ನಾನಿಲ್ಲಿ ನನ್ನ ಅಂದಾಜಿನ ಪ್ರಕಾರ ತೊಗೊಂಡು ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ವಲ್ಪ ಹೊತ್ತು ಡಕ್ಕನ್ ಮುಚ್ಚಿಲ್ರಿ ಕುಕ್ಕರ್ದು, ಹಾಗೆ ಕುದಿಯಾಕೆ ಬಿಟ್ಬಿಟ್ಟು ಆಮೇಲೆ ನಾನೀಗ ಎಗ್ ಹಾಕ್ಕೊಳ್ಳಕತ್ತೀನಿ ನೋಡಿರಿ ಫ್ರೆಂಡ್ಸ.
ಅಕ್ಕಿ ಒಂದು ಸ್ವಲ್ಪ ಹೊತ್ತು ಕುದ್ದಾದ್ಮೇಲೆ ನಾನೀಗ ಅದಕ್ಕೆ ತತ್ತಿ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡ್ಬಿಟ್ಟು ಡಕ್ಕನ್ ಮುಚ್ಚಿ ನೋಡಿರಿ. ಚಮಚ ಅದೇನು ತಿರ್ಸಿಲ್ಲ ರೀ. 2 ವಿಜಿಲ್ ಆದಮೇಲೆ ತೆಗೆದು ನಿಮಗೆ ತೋರಿಸ್ತೀನಿ ರೀ. ನೋಡ್ಬೋದು ರೀ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯದಂತ, ಘಮ ಘಮ ಅಂತ ವಾಸನೆ ಬರಕತ್ತದ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ, ಎಷ್ಟು ಮಸ್ತ್ ಆಗ್ಯದಂತ. ಎಷ್ಟು ಟೇಸ್ಟಿಯಾಗಿ ಬಂದದ ನೋಡಿರಿ ಫ್ರೆಂಡ್ಸ. ನಾವಂತೂ ಉಂಡ್ವಿ, ಒಂದು ಸ್ವಲ್ಪನೂ ಉಳಿ ಇಟ್ಟಿಲ್ಲ ನೋಡಿರಿ ಫ್ರೆಂಡ್ಸ. ಇಬ್ಬರು ಕಲಿತು, ನಾನು ನಮ್ಮ ಮನೆಯವರು. ನೋಡ್ಬೋದು ರೀ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯದಂತ. ನೀವು ಒಂದು ಸರ್ತಿ ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ. ನಾ ಮಾಡಿದ ಪ್ರಕಾರ ಒಂದ್ಸಲ ನೀವು ಟ್ರೈ ಮಾಡಿ ಮತ್ತು ಹೆಂಗೆ ಬಂದದಂತ ನಂಗೆ ಕಾಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ಮತ್ತೆ ಮುಂದಿನ ರೆಸಿಪಿಯಲ್ಲಿ ಮತ್ತೆ ಬರ್ತೀನಿ ರೀ ಫ್ರೆಂಡ್ಸ. ಅಲ್ಲಿವರೆಗೂ ಬಾಯ್ ರೀ.